ನಮಸ್ಕಾರ ವೀಕ್ಷಕರೇ, ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಅಂಜುಮನ್ ಸಂಸ್ಥೆಯಿಂದ ಮೌನ ಮೆರವಣಿಗೆ. ಧಾರವಾಡದ ಅಂಜುಮನ್ ಸಂಸ್ಥೆ ಪ್ರತಿಷ್ಠಿತ ಸಂಸ್ಥೆ. ಇಲ್ಲಿ ಇಸ್ಮಾಯಿಲ್ ಟಮಾಟ್ಕರ್ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಮನವಿಯನ್ನ ಕೊಡಲಾಯಿತು. ಹೆಂಗೆ ಅಂದ್ರೆ, ಇಲ್ಲಿ ನಮ್ಮ ಇಸ್ಲಾಂನಲ್ಲಿ ಈ ಕೊಲೆ ಮಾಡೋದು ಇಲ್ಲಿ ಅಪರಾಧ, ಅಂದ್ರೆ ಅದನ್ನ ನಾವು ಒಪ್ಪೋದಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾ ಇದ್ರು. ಯಾರೇ ಇಲ್ಲಿ ಸಾಯ್ಲಿ ನಮ್ಮವರೇ ಸತ್ತಂಗೆ, ಯಾಕಂದ್ರೆ ನಾವು ಭಾರತೀಯರು, ಇಲ್ಲಿ ಎಲ್ಲರೂ ಒಂದೇ, ನಾವು ರಾಜಕೀಯ ಮಾಡ್ತಾ ಮಾಡ್ತಾ ಹೋಗ್ಬಾರ್ದು ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಇದ್ರು. ಒಂದು ಮೆರವಣಿಗೆ ನೋಡ್ತಾ ಇದ್ರೆ ಅನಿಸ್ತದೆ, ನಿಜವಾಗ್ಲೂ ಇಲ್ಲಿ ಜಾತಿ ಗೀತಿ ಯಾರು ತಗೊಂಡ್ ಬರ್ತಾರೋ ಅವರೇ ನಿಜವಾದ ಕೊಲೆಗಾರರು ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ಸಮಾಜದ ಸ್ವಾಸ್ಥ್ಯವನ್ನೇ ಕೊಲ್ಲುವವರೇ ಈ ಜಾತಿ ರಾಜಕಾರಣ ಮಾಡೋದು. ಹಂಗಾಗ್ಬಾರ್ದು. ನೇಹಾ ಕೊಲೆ ಏನಿದೆಲ್ಲ ಇದೊಂದು ದುರಂತ ವೀಕ್ಷಕರೇ. ಇಲ್ಲಿ ಒಂದು ಕೊಲೆ ಅಂತಂದ್ರೆ ನಿಜವಾಗ್ಲೂ ಅಲ್ಲಿ ಸತ್ತವರು ಸಾಯ್ತಾರೆ, ಸಾಯಿಸಿದವನು ಜೈಲಿಗೆ ಹೋಗ್ತಾನೆ. ಆದ್ರೆ ಎಷ್ಟು ಜೀವಗಳು ಭಾವನಾತ್ಮಕವಾಗಿ ಸಾಯ್ತವೆ ಯೋಚನೆ ಮಾಡಿ. ಇಡೀ ಕರ್ನಾಟಕ ರೊಚ್ಚಿಗೆದ್ಬಿಟ್ಟಿದೆ, ಯಾಕೆ ನಮ್ಮ ಮನೆಯ ಮಗಳು ಸಾವಾಗಿದೆ ಅಲ್ಲಿ ಅಂತ. ಸಾವಿನಲ್ಲಿ ಇಲ್ಲಿ ಮುಸ್ಲಿಂ, ಹಿಂದೂ, ಕ್ರಿಸ್, ಇಸಾಯಿ ಇವ್ಯಾವು ಬೇಡವೇ ಬೇಡ. ಕೊಲ್ಲುವವನು ರಾಕ್ಷಸ, ಹಾಗೆ ಬದುಕಿಸುವವನು ದೇವರು. ದೇವರ ಪೂಜೆಯನ್ನು ಮಾಡಬೇಕು, ರಾಕ್ಷಸ ಸಂಹಾರ ಕಾನೂನಾತ್ಮಕವಾಗಿ ಆಗಬೇಕು ಅನ್ನೋ ಒಂದು ಸಂದೇಶ ಗರುಡ ಕೊಡ್ತದೆ. ಇಲ್ಲಿ ಅಂಜುಮನ್ನ ಮಾತುಗಳು ಏನು, ನಂತರ ಅಲ್ಲಿ ಯಾರ್ಯಾರು ಏನು ಹೇಳಿದ್ರು ಆ ದೃಶ್ಯಗಳನ್ನು ನಿಮಗೆ ಗರುಡ ಯಥಾವತ್ತಾಗಿ ತೋರಿಸ್ತದೆ. ಜೊತೆಗೆ ಆ ಮನವಿಯನ್ನು ಕೂಡ ಕಾಪಿ ನಿಮಗೆ ತೋರಿಸ್ತೇವೆ. ವೀಕ್ಷಕರೇ, ಇಲ್ಲಿ ಎರಡು ವಿಷಯಗಳನ್ನು ನಾನು ಉಲ್ಲೇಖ ಮಾಡೋಕ್ಕೆ ಇಷ್ಟಪಡ್ತೇನೆ. ಸಾವು ಸಾಂದರ್ಭಿಕ ರಾಜಕೀಯ ಅಸ್ತ್ರ ಆಗಬಾರ್ದು. ಗಮನ ಇಟ್ಟು ಕೇಳಿ, ಸಾವು ಸಾಂದರ್ಭಿಕ ರಾಜಕೀಯ ಅಸ್ತ್ರ ಆಗಬಾರ್ದು. ರಾಜಕೀಯವಾಗಿ ಸಾವನ್ನ ಬಳಸಬಾರ್ದು. ಅಲ್ಲಿ ಅವರು ಆ ಜಾತಿಯವರು ಈ ಜಾತಿ ಕೊಂದ್ರು, ಇವರು ಅಲ್ಲಿ ತಂದು ಸಮಾಜದ ಸ್ವಾಸ್ಥ್ಯ ಹಾಳಾಗಿದೆ. ಇಲ್ಲಿ ನೀವು ಗೆಲ್ಲೋದು ಸೋಲೋದು ಇಲ್ಲಿ ಮತದಾನ ಬೇರೆ, ರಾಜಕೀಯ ಬೇರೆ, ನಂತರ ಇಲ್ಲಿ ಏನಾಗ್ತದೆ ಸಾವು ಬೇರೆ. ಅದು ಒಂದು ನೋವು, ಅದು ಅದನ್ನ ತಂದು ಎಲ್ಲ ತಂದು ಒಂದು ಬುಟ್ಟಿನಲ್ಲಿ ಹಾಕಬಾರ್ದು. ನೀವು ನೋಡ್ತಾ ಇರ್ಬೋದು ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ನಲ್ಲಿ ಅವ್ರು ಇವ್ರನ್ನ ಬೈದರು, ಇವ್ರನ್ನ ಅವ್ರ ಬೈದರು. ಇಲ್ಲಿ ಇನ್ನೊಂದು ಕೆಟ್ಟದಂದ್ರೆ, ಆಕೆ ಈಗ ಫಯಾಜ್ನ ಕ್ಲಾಸ್ಮೇಟ್ ಇದ್ರು, ಎಲ್ಲರಿಗೂ ಗೊತ್ತಿದೆ. ಆ ಫೋಟೋಗಳನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿ ಅದೊಂದು ಹಾಡು ಹಸಿ ಹಾಕಿ ವಿದ್ಯಾಗಿರಿ ಸ್ಟೇಷನ್ ಅವ್ರಿಗೆ ಕೆಲಸ ಕೊಟ್ಟರು. ಹಿಂದೂ ಪರ ಸಂಘಟನೆಗಳು ಅವು ಇಬ್ಬರು ಮುಸ್ಲಿಂ ಯುವಕರನ್ನ ತಗೊಂಡು ಒಂದು ಒಪ್ಪಿಸಿದ್ರು ವಿದ್ಯಾಗಿರಿ ಸ್ಟೇಷನ್ ಅವ್ರಿಗೆ. ಮಾಡೋದು ಹಾಗೆ ಮಾಡ್ತವೆ, ಹೇಳ್ತಾರಲ್ಲ, ಹೋಗೋ ಇರ್ಬಿನ ಪ್ಯಾಂಟ್ನಾಗೆ ಬಿಟ್ಕೊಂಡು. ತನಿಖೆ ನಡೀತಾ ಇದೆ, ತನಿಖೆ ಮಾಡ್ತಾ ಇದ್ದಾರೆ. ಮತ್ತು ಪೊಲೀಸರಿಗೆ ಏನು ಕೆಲಸ ಕೊಡ್ತೀರಿ? ಈಗ ಸಿದ್ದರಾಮಯ್ಯನವರು ಇದನ್ನು CID ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೇಸ್ ಈಗ CID ಅಂಗಳಕ್ಕೆ ಹೋಗ್ತದೆ. ಅಲ್ಲಿ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಲಾಗ್ತದೆ. ನೇಹಾಳ ತಂದೆ ತಾಯಿ ಅವರು ಆ ಫಯಾಜ್ನ ತಂದೆ ತಾಯಿ ಮೇಲೆ ಒಂದು ಸೈಬರ್ ಕ್ರೈಮ್ನಲ್ಲಿ ದೂರು ಕೊಡ್ತೀವಿ ಅಂದರೆ ಎಲ್ಲ ಗೊತ್ತಿದ್ದವರು ಸುಮ್ಮನೆ ಇದ್ದಾರ, ಅದು ಯಾವ ಆ್ಯಂಗಲ್ನಿಂದ ತಗೋಬೇಕು ಅನ್ನೋ ಅರ್ಥದಲ್ಲಿ ನಾವು ಒಂದು ದೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಅವರ ಸಂಕಟ ಅವರಿಗೆ. ಈ ಎಲ್ಲವನ್ನ ನಿಮಗೆ ಹೇಳ್ತಾ ನಾನು ಈ ಅಂಜುಮನಿನ ಮೆರವಣಿಗೆಯಲ್ಲಿ ಒಂದೇ ಒಂದು ನಮಗೆ ಕಂಡ ಒಂದು ಸಂತಸದ ವಿಷಯ ಏನಂದ್ರೆ, ಇಲ್ಲಿ ಜಾತಿ ಅನ್ನೋ ಏನು ಪದಕ್ಕೆ ಒತ್ತು ಕೊಟ್ಟು ಕೊಟ್ಟು ಈ 3 ದಿವಸದಿಂದ ಇದು ನಡೀತಾ ಇತ್ತು. ಅದು ಒಂದು ರೀತಿಯಿಂದ ಪೆನ್ಸಿಲಿಂದ ಬರೆದು ಅಳಿಸಿದಂಗೆ ಆಯಿತು. ಕಾರಣ ಇಲ್ಲಿ ಅವರೆಲ್ಲ ನಾವು ಮುಸ್ಲಿಮರು ಇವೆಲ್ಲ ಸಹಿಸ್ಕೊಳಂಗಿಲ್ಲ, ಒಳ್ಳೆಯವರು ಕೆಟ್ಟವರು ಎಲ್ಲ ಜಾತಿನಲ್ಲಿ ಇರ್ತಾರೆ, ಎಲ್ಲವನ್ನು ಒಂದೇ ತಕ್ಕಡಿನಲ್ಲಿ ಹಾಕಿ ತೂಗಬೇಡಿ ಅಂತ ಹೇಳಿದರು. ಸತ್ಯ. ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ. ಮೈಸೂರಿನ ಮೆಟಗಳಿ ಒಂದು ಪೇಂಟಿನ ಒಂದು ಈ ಬಿಸ್ನೆಸ್ ವ್ಯವಹಾರಿಕವಾಗಿ ಒಬ್ಬಾಕಿ ಕೆಲಸ ಮಾಡ್ತಾ ಇದ್ಲು, ರುಕ್ಸಾನ ಅಂತ ಹೇಳಿ. ಅಲ್ಲಿ ಪ್ರದೀಪ್ ನಾಯಕ್ ಅನ್ನತ ಒಂದು ಕೆಲಸ ಮಾಡ್ತಾ ಇದ್ದ ಅಲ್ಲೇ ಜೊತೆಗೆ. ಆತನದು ಮದುವೆ ಆಗಿತ್ತು, ಈಕೆಯದು ಮದುವೆ ಆಗಿರಲಿಲ್ಲ. ಇಲ್ಲಿ ಹೆಂಗಂದ್ರೆ ಯಾರು ಯಾರನ್ನ ಕೊಂದ್ರು ತಪ್ಪೆ. ನೇಹನ್ನ ಕೊಂದ ಫಯಾಜ್ ರಾಕ್ಷಸ, ರುಕ್ಸಾನನ್ನ ಕೊಂದ ಪ್ರದೀಪ ರಾಕ್ಷಸ. ಸಾವಿನಲ್ಲಿ ಅಂತ ಜಾತಿ ಹೇಳ್ತಾರಲ್ಲ, ರಕ್ತದಲ್ಲಿ ಕೂಡ ಜಾತಿ ಇರೋದಿಲ್ಲ. ಕೆಂಪು ರಕ್ತ AB positive ಕೊಡು ಅಂತಂದ್ರೆ ಇದು ನೀವು ಬ್ರಾಹ್ಮಣರದ್ದು AB positive, ಮುಸ್ಲಿಮರದ್ದು AB positive ಅಂತ ಯಾರು ಕೇಳ್ತಾರೆ? ಬೇಕಾಗಿದ್ದು ಅದು ಒಂದೇ. ರಕ್ತದ ಕಣದಲ್ಲಿ ಕೂಡ ಜಾತಿ ಇಲ್ಲ ಅಂದಮೇಲೆ ನಾವೇ ಮಾಡಿಕೊಂಡಿದ್ದ ಈ ಜಾತಿಯ ಬಲೆಯಲ್ಲಿ ನಾವೇ ಸಿಕ್ಕೊಂಡು. ನೀವು ರಾಜಕೀಯ ಅಸ್ತ್ರ ಆಗ್ಬೇಡ್ರಿ, ನೀವು ಆಗ್ಬೇಡ್ರಿ. ಅವ್ರು ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ರು ಕೂಡ ರಾಜಕೀಯದವರು ನೀವು ಆಗ್ಬೇಡ್ರಿ, ಅವರಿಗೆ ಬಾಣ ನೀವು ಆಗ್ಬೇಡ್ರಿ. ಯೋಚನೆ ಮಾಡಿ. ಸಾವು ಯಾರ ಮನೆಯಲ್ಲೇ ಆದರೂ ಕೂಡ ಅದು ಸಾವು. ಅಲ್ಲಿ ಒಂದು ಸಾಂತ್ವನ ಬೇಕು ಬಿಟ್ರೆ, ಯಾವನ್ ಸತ್ರ ಅವ್ನು ಮುಸ್ಲಿಮ ಸತ್ರ ಹೋಗ್ಲಿಬಿಡ್ರಿ, ಇವನ್ ಹಿಂದೂವ ಸತ್ರ ಹೋಗ್ಲಿಬಿಡ್ರಿ, ಯಾರು ಸತ್ರು ನಮ್ಮವ್ರಲ್ರಿ, ನಾವು ಭಾರತೀಯರು. ಸುಮ್ಮನೆ ಆಗಸ್ಟ್ 15 ದಿವಸ ಜೈ ಅನ್ನೋದಕ್ಕಲ್ಲ. ನಿಜವಾಗ್ಲೂ ಇಲ್ಲಿ ಹೆಂಗೆ ಬರ್ತದೆ ಅಂತಂದ್ರೆ, ನಾವೆಲ್ಲರೂ ಒಂದೇ ಅಂದಾಗ ಹಂಗೆ ಬರ್ತದೆ. ಯಾರೋ ಕಿಡಿಗೇಡಿಗಳು ಇರ್ತಾರೆ, ಇಲ್ಲಿ ಒಣಗಿದ ಬಣವೆಯಲ್ಲಿ ಬೆಂಕಿ ಹಚ್ಚಿ ಹೋಗೋರು ಇರ್ತಾರೆ. ಆ ಬೆಂಕಿಯನ್ನು ಆರಿಸ್ಬೇಕು ನೀರಿಂದ, ಪೆಟ್ರೋಲ್ನಿಂದ ಆರೋದಿಲ್ಲ. ಇದೊಂದು ಸಂದೇಶ. ಪೆಟ್ರೋಲ್ನಿಂದ ಆ ಬೆಂಕಿ ಇನ್ನೂ ಧಗಧಗ ಅಂತದೆ. ಈ ಜಾತಿ, ಈ ಕೋಮು ಗಲಭೆ ಇದು ಬಂದಾಗಬೇಕು. ಆವಾಗಲೇ ಭಾರತ ಮಾತೆ ನಗ್ತಾಳೆ. ಇಲ್ಲಾಂದರೆ ನೀವು ನೋಡ್ತಾ ಇರಿ, ಚಿತ್ರದಲ್ಲಿ ಆಕೆಯ ಮುಖದಲ್ಲಿ ಮಂದಹಾಸ ಇಲ್ಲ, ನೋವು ಇರ್ತದೆ. ಯಾಕಂದರೆ ನಾವೇ ಮಾಡಿಕೊಂಡಿದ್ದು ಮನುಷ್ಯ ಜಾತಿ ಅಷ್ಟೇ. ಇಲ್ಲಿ ಒಳ್ಳೆಯವರು ಕೆಟ್ಟವರು ಅದರಲ್ಲಿ. ಇಲ್ಲಿ ಆ ಪ್ರದೀಪ ಆಕೆಯನ್ನು ಕಡೂರಿಗೆ ಕರ್ಕೊಂಡು ಹೋಗ್ತಾನೆ. ನಂತರ ಹಾಸನಿಗೆ ಕರ್ಕೊಂಡೋಗಿ.